ಮೊದಲೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ನರ್ಸಿಂಗ್ ಲೈಫ್ ಬಗ್ಗೆ ಹೇಳಬೇಕು ಅಂದ್ಕೊಂಡೀನಿ. ಯಾಕಂತಂದ್ರೆ ಇವತ್ತಿಗೆ ನಾನು ಕರೆಕ್ಟಾಗಿ 10 ವರ್ಷ ಆಯಿತು. ಸೊ ಆ 10 ವರ್ಷದಾಗ ಇಂಡಿಯಾದಿಂದ ನಾನು ಜರ್ಮನಿಗೆ ಯಾವ ರೀತಿ ಬಂದೆ ಅಂಥೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದರಿಂದ ಒಂದು ಸ್ವಲ್ಪ ಜನಕ್ಕೆ ಹೆಲ್ಪು ಆಗ್ಬೋದು. ನರ್ಸಿಂಗ್ ಆಪರ್ಚುನಿಟಿ ಜಾಸ್ತಿ ಅದ, ಇವನ್ ಗೌರ್ಮೆಂಟ್ ಆಗಲಿಲ್ಲ ಅಂತಂದು ಪ್ರೈವೇಟ್ ಆದರೂ ವರ್ಕ್ ಮಾಡ್ಬೋದು, ಅಂದರೆ ಜೀವನ ಮಾಡ್ಬೋದು ಅಂತ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ನರ್ಸಿಂಗ್ ಜಾಯ್ನ್ ಆಗಿದ್ದೆ. 2022 CHO call form ಆಯಿತು. ಸೊ CHO call form ಆದಾಗ ಅಪ್ಲಿಕೇಶನ್ ಹಾಕಿದ್ರೆ ಆಯಿತು, ಏನಾರ ಆಗಲಿ ನೋಡೋಣ, ಒಂದು ಕಲ್ಲು ಒಗದ್ರೆ ಆಯ್ತು ಅಂತ ಹೇಳ್ಕೊಂಡು ಅಪ್ಲಿಕೇಶನ್ ಹಾಕಿದೆ. ಅಪ್ಲಿಕೇಶನ್ ಹಾಕಿ ಎಕ್ಸಾಮು ಬರೆದ್ವಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿ ಎಕ್ಸಾಮ್ಗೆ ಹೋದ್ವಿ. ಬಟ್ ಎಲ್ಲರದು ಥಾಟ್ ಇರೋದು ನಂದು 50 ಆಗಬೇಕು, 60 ಆಗಬೇಕು, 80 ಆಗಬೇಕು, ಸ್ಕೋರ್ ಆಗಬೇಕು ಅಂಥೇಳಿ. ಆದ್ರೆ ನನ್ನ ಥಾಟ್ ಇದ್ದಿದ್ದು 40 ಮಾತ್ರ ಆಗಲಿ ನನಗೆ, ಯಾಕಂದ್ರೆ ನಾನು ವೆರಿಫಿಕೇಷನ್ ಹೋಗಬೇಕು. ನನ್ನ ಆಸೆ ಇದ್ದಿದ್ದೇನು, ನಮ್ಮ ಮನೆಯವ್ರ ಆಸೆ ಇದ್ದಿದ್ದು ಏನಂತಂದ್ರೆ ನಾನು ಗೌರ್ಮೆಂಟ್ ಜಾಬ್ ಮಾಡಬೇಕು. ನನ್ಗೆ ಪರ್ಟಿಕ್ಯುಲರ್ ಆಗಿದ್ದಿದ್ದು ನಾನು CET ಬರೆದು ವೆರಿಫಿಕೇಷನ್ ಆದರೂ ಹೋಗಿ ಬರಬೇಕು ಅಂಥೇಳಿ. ಸೊ ಆ ಒಂದು ಥಾಟ್ ಕಾನ್ಸೆಪ್ಟ್ ನನಗಿತ್ತು. ಸೊ ನಾ ಏನು ಅಂದ್ಕೊಂಡೆ, ಇಲ್ಲ ನಾನು 40 ಬಿದ್ದರೂ ಪರವಾಗಿಲ್ಲ, ನಾನು ವೆರಿಫಿಕೇಷನ್ ಹೋಗಿ ಬರಬೇಕು ಅಂತ ಅಂದ್ಕೊಂಡು ಹೋದೆ. ಎಲ್ಲರಿಗೂ 40 ಎಲ್ಲರದು 50 ಆಗೈತಿ, 60 ಆಗೈತಿ, 42 ಆಗೈತಿ, 46 ಆಗೈತಿ. ಬಟ್ ನನಗೆ 44 ಆಗಿತ್ತು. 44 ಆದಾಗ ನಾನು ಫುಲ್ ಖುಷಿ, ನಾನು ನನ್ನ ಸೆಲೆಕ್ಷನ್ಗೆ ಹೋಗ್ತೀನಲ್ಲ, ನಾನು ವೆರಿಫಿಕೇಷನ್ ಹೋಗ್ತೀನ, ನಾನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗ್ತೀನಲ್ಲ ನಾನು ಅಂಥೇಳಿ ನನ್ನ ಲಿಸ್ಟಿಗೆ ಕುಂತು ಆ ಒಂದು. ಸೊ ನನ್ಗೆ ಆ ಪ್ರೌಡ್ ಫೀಲ್ ಮೂಮೆಂಟೆ, ಯಾಕಂದ್ರೆ ನಮ್ಮ ಮನೆಯವ್ರ ಆಸೆನ ನಾನು ಕಂಪ್ಲೀಟ್ ಮಾಡಿದೆ. ಅವ್ರು ಅಂದ್ಕೊಂಡಿದ್ದು ಅದು ಜಾಬ್ ಮಾಡ್ಕೊ. ನಾನು CHOಗೆ ಹೋದೆ. ಆ CHOನೇ ನನಗೆ ದೊಡ್ಡ ಒಂದು ಬಿಗ್ ಟ್ವಿಸ್ಟ್ ಆಗಿತ್ತು ನಾನು ಜರ್ಮನಿಗೆ ಬರೋಕ್ಕೆ. ಆ CHO ಯಾವ ರೇಂಜಿಗೆ ನನ್ನ ಲೈಫ್ ಚೇಂಜ್ ಮಾಡ್ತು ಅಂತಂದ್ರೆ, ಅಲ್ಲಿ ಪ್ಲೇಸ್ಮೆಂಟ್ ಸಿಕ್ಕಿದ್ದು ನನಗೆ ಕಲ್ಲಳ ಅಂಥೇಳಿ. ಆ ಕಲ್ಲಳ ಎಲ್ಲಿರುತ್ತಂದ್ರೆ ಎಲ್ಲರೂ ಕೇಳೇ ಇರ್ತೀರಿ, ನಾಗರಹೊಳೆ ಫಾರೆಸ್ಟ್. ಆ ಒಂದು ನಡು ಕಾಡೊಳಗೆ ಆ ಒಂದು ಕಲ್ಲಳ ಅಂತ ಇತ್ತು. ಆ ಕಲ್ಲಳ ಪಾಪ್ಯುಲೇಷನ್ ಜಸ್ಟ್ 40. ಸೊ ನಾನು ಅಂದ್ಕೊಂಡೆ, ಈ 40 ಪಾಪ್ಯುಲೇಷನಲ್ಲಿ ಅದು ಹೆಂಗಪ್ಪ ಸ್ಕೋರ್ ಮಾಡಬೇಕು, ಅದೇನು ವರ್ಕ್ ಮಾಡ್ಬೇಕು. ಅದು ಮೇಲಾಗಿ ಏನಂತಂದ್ರೆ ಹೋಗಕ್ಕೆ ಬಸ್ಸಿನ ಫೆಸಿಲಿಟಿ ಇಲ್ಲ. ಏನು ಮಾಡ್ದೆ ಅಂತಂದ್ರೆ ಹೋಗಿ ನಮ್ಮ MO ಭೇಟಿ ಆದ, ಸರ್ ಹಿಂಗಾದಾಗ ನಾವು ಏನಂತೇಳಿ ಮಾಡೋಕ್ಕಾಗತ್ತೆ ಇಲ್ಲಿ, ಸೊ ನನಗೆ ಇದು ಪ್ಲೇಸ್ಮೆಂಟ್ ಚೇಂಜ್ ಮಾಡಿಕೊಡ್ರಿ ಅಂತ. ಅವ್ರು ನಮ್ಮ MOನು ಭಾಳ ಒಳ್ಳೆಯವ್ರು ಇದ್ದರು. ಸೊ ಹೇಳ್ತಿದ್ರು ಎಲ್ಲ ನೀ ಏನು ಮಾಡಬೇಕು ಏನಿಲ್ಲ ಅಂತೇಳಿ. ಅದು ಪ್ರಾಬ್ಲಮ್ ಸಾಲ್ವ್ ಆಗೋ ಯಾವ ಲಕ್ಷಣಗಳು ಕಾಣಲಿಲ್ಲ. ಆಮೇಲೆ ಏನು ಮಾಡ್ದೆ, ಸರಿ ಅಂದ್ಬಿಟ್ಟು ನಮ್ಗೆ ಒಬ್ಬರು ಮೇಡಮ್ ಇದ್ರು. ಆ ಮೇಡಮ್ ಕೇಳಿದೆ, ಮೇಡಮ್ ಹಿಂಗೆ ಹಿಂಗೆ ಪ್ರಾಬ್ಲಮ್ ಆಗಾಕತ್ತೈತಿ, ಏನು ಮಾಡಲಿ, ನನಗಂತೂ ಅಲ್ಲಿ ಪಾಪ್ಯುಲೇಷನ್ ಇಲ್ಲ, ಒಂದು ನನಗೆ ಅಲ್ಲಿ ಹೋಗಿ ಬರೋಕ್ಕಾಗಂಗಿಲ್ಲ, ಡ್ಯೂಟಿ ಯಾವ ರೀತಿ ಮಾಡ್ಬೇಕು ನಾನು ಅಂತೇಳಿ. ಕಲ್ಲಳ್ಳ ಅಂತಂದಾಗ ಪ್ರತಿಯೊಬ್ಬರು ಹಿಂಗೆ ನೋಡೋರು, ಆ ಕಲ್ಲಳ್ಳ ಪ್ಲೇಸ್ ಆದ್ರೆ ನಿನಗೆ ಯಾರು ಹೆಂಗೆ ಕೊಟ್ಟರು ಅಂಥೇಳಿ. ಸೊ ಅದು ಆಪ್ಷನಲ್ಲಿ ಏನು ಬೇರೆ ಆಪ್ಷನೇ ಇದ್ದಿದ್ದಿಲ್ಲ ಅವರಿಗೆ. ಸೊ ಲಾಸ್ಟ್ ಯಾಕಂದ್ರೆ 44 ಇದಕ್ಕೆ ಲಾಸ್ಟಿಗೆ ನಾನೇ ಇದ್ದಿದ್ದು, ನನಗೆ ಕೊಟ್ಟಿದ್ದದು. ಆಮೇಲೆ ನಾನೇನು ಮಾಡಿದೆ ಅಂತಂದ್ರೆ ಸರಿ ಅಂತೇಳ್ಬಿಟ್ಟು ನನಗೆ ಆ ಒಂದು ಟೈಮಲ್ಲಿ ನಮ್ಮ ಮೇಡಮ್ ಸಜೆಷನ್ ಮಾಡಿದ್ರು, ಒಬ್ಬರು ಕುಮಾರ್ ಅಂತಿದ್ದಾರೆ, ಸೊ ನೀನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡು, ಮೇ ಬಿ ಟ್ರಾನ್ಸ್ಫರ್ದು ಏನಾದರೂ ಆದರೂ ಆಗ್ಬೋದು ಅಂತೇಳಿ. ಸರಿ ಅದಾದರೂ ಆಗ್ಬೋದಲ್ಲ ಅಂತೇಳ್ಬಿಟ್ಟು ಕುಮಾರ್ ಸರ್ಗೆ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಅವರು CHOನೇ.
ಹಿಂಗಾಗಿ ನಾನು ಅವರಿಂದ ಏನಾದ್ರು ಹೆಲ್ಪ್ ಸಿಗ್ಬೋದು ಅಂತೇಳಿ ಕಾಲ್ ಮಾಡಿದೆ ಅವ್ರಿಗೆ. ಕಾಲ್ ಮಾಡಿ ಈ ರೀತಿ ಸಿಚುವೇಶನ್ ಐತೆ ಅಂತ ಹೇಳಿದೆ. ಹೇಳಿದಾಗ ಅವರು ಓಕೆ ಅಮ್ಮ ನೋಡೋಣ, ಟ್ರೈ ಮಾಡೋಣ, ಸೊ ಈ ರೀತಿ ಎಲ್ಲ ಟ್ರಾನ್ಸ್ಫರ್ ಹೀಗೆಲ್ಲ ಅಪ್ಲಿಕೇಶನ್ ಹಾಕಾಕತ್ತಾರ, ನೀನು ಒಂದು ಹಾಕು ನೋಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ವಿ. ಆಮೇಲೆ ಬೆಂಗ್ಳೂರಿಗೆಲ್ಲ ಮಾತಾಡಿದ್ವಿ. ಬಂದ್ಬಿಟ್ಟು ಆಮೇಲೆ ಅದು ಯಾವುದಾದ್ರೂ ಅದು ಟ್ರಾನ್ಸ್ಫರ್ ಆಗಂಗಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದಮೇಲೆ ಅನಿವಾರ್ಯ ನನಗೆ ಬೇರೆ ಇನ್ನೇನಪ್ಪ ಏನು ಮಾಡಬೇಕು ಅಂತಲೇ ತಿಳಿವಲ್ಗಾಗಿತ್ತು. ಸೊ ಹಂಗಾಗಿ ನಾ ಏನು ಮಾಡಿದೆ, ಸರಿ ಹೆಂಗೋ ಜಕ್ಕೊಂಡು ಹೋದ್ರೆ ಆಯಿತು, ಇಲ್ಲಾಂದ್ರೆ ರಿಸೈನ್ ಮಾಡಿದ್ರು ಆಯಿತು, ಏನಾದರೂ ಒಂದು ಬೇರೆ ಆಪ್ಷನ್ ನೋಡಿದ್ರೆ ಆಯಿತು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಕೂತೆ. ಆಮೇಲೆ ಇವ್ರು ನಮ್ಮ ಕುಮಾರ್ ಸರ್ ಅನ್ನೋರು ಜರ್ಮನ್ ಬಗ್ಗೆ ಆ್ಯಡ್ಸ್ ಹಾಕ್ತಿದ್ರು, ಸ್ಟೇಟಸ್ ಹಾಕ್ತಿದ್ರು. ಸೊ ಯಾರಾದರೂ ಫ್ರೀ ಆಗಿದ್ರೆ ಫ್ರೀ ಕ್ಲಾಸ್ ಕೊಡ್ತೀವಿ ಹಾಗೆ ಹಿಂಗೆ ಅಂತೇಳಿ. ಹೌದಲ್ಲ, ಏನಾದರೂ ಒಂದು ಅಂದರೆ ಜಸ್ಟ್ ಅದೂ ಹಾಗೇನೆ, ಸರಿ ಒಂದು ಏನೋ ಟ್ರೈ ಮಾಡೋಣ ಕೇಳೋನು ಒಂದು ಮಾತು ಅಂತೇಳಿ ಜಸ್ಟ್ ಒಂದು ಮೆಸೇಜ್ ಹಾಕಿದೆ. ಅವರು ಸರಿ ಅಂದ್ಬಿಟ್ಟು, ಸರಿ ರೇಣುಕಾ ಈ ರೀತಿ ಎಲ್ಲ ಐತಿ, ಸ್ಟಾರ್ಟಿಂಗ್ ಟೈಮಲ್ಲಿ ಏನೂ ದುಡ್ಡು ಇರೋಂಗಿಲ್ಲ, ನೀವು ಲ್ಯಾಂಗ್ವೇಜ್ ಕಲಿಬೇಕು, ಲ್ಯಾಂಗ್ವೇಜ್ ಕಲ್ತಾದ್ಮೇಲೆ ಪ್ರೊಸೆಸ್ಸಿಗೆಲ್ಲ ಸ್ವಲ್ಪ ಅಮೌಂಟ್ ಆಕೈತಿ, ಅಮೌಂಟ್ನ ನೀವು ಪೇ, ಅದು ಏನು ಜರ್ಮನಿಗೆ ಹೋದ್ಮೇಲೆ ಪೇ ಮಾಡಿದ್ರೆ ಆಯಿತು ಅಂತ ಹೇಳಿದರು. ಸರಿ ಹೆಂಗಿದ್ರು ಇದಂತೂ CHOದು ಯಾವುದೂ ಕೈ ಹಿಡಿಯೋ ಯಾವ ಲಕ್ಷಣಗಳು ಕಾಣವಲ್ತು, ಟ್ರೈ ಮಾಡಿದ್ರೆ ಆಯ್ತು ಅಂತೇಳ್ಬಿಟ್ಟು ನಾನು ಜರ್ಮನ್ನ ಜಾಯ್ನ್ ಆದೆ. ನನ್ನ ಜೊತೆಗೆ ನನ್ನ ಫ್ರೆಂಡು ಕರ್ಕೊಂಡೆ, ಅವರು ಬಂದಿದ್ದಾರೆ ಇವಾಗ ಜರ್ಮನಿಗೆ. ಅವ್ರದ್ದು ಆಮೇಲೆ ಅವ್ರಿಗೆ ಹೇಳ್ದೆ ಈ ರೀತಿ ಎಲ್ಲ ಐತಿ ಹಿಂಗೆ ಮಾಡೋಣ, ಆಕೆಗೂ ಅದು ಫೀಲ್ ಆಗಿತ್ತು, ಇದು ಏನಪ್ಪ CHO ಏನಾರು ಮಾಡಬೇಕು ಅಂಥೇಳಿ. ಸರಿ ಅಂದ್ಕೊಂಡು ಇಬ್ಬರು ಕೂಡ ಜಾಯ್ನ್ ಆದ್ವಿ. ಹಂಗೆ ಬರೀ 2-3 ತಿಂಗಳದಾಗ ಅವ್ರು ನನ್ನ B1 class ಮುಗಿಸ್ಬಿಟ್ರು. ನಮಗೆ ಏನೂ ಅರ್ಥ ಆಕ್ಕಿದ್ದಿಲ್ಲ, ಏನೂ ಇಲ್ಲ. ಅಟ್ಲೀಸ್ಟ್ ಏನಾದರೂ ನಮ್ಗೆ ಟೈಮ್ ಕೊಟ್ಟು ಅವ್ನ ಏಜೆನ್ಸಿ ಅವ್ನು ಕೇಳಿದಾಗ, ಇಲ್ಲ ನೀವು ಅಲ್ಲಿ ಕೂತ್ಕೊಂಡ್ರೆ ಆಗಂಗಿಲ್ಲ, ನೀವು ರಿಸೈನ್ ಮಾಡ್ಬೇಕು ಜಾಬ್ನ, ಜಾಬ್ ರಿಸೈನ್ ಮಾಡಿಬಿಟ್ಟು ನೀವು ಡೆಲ್ಲಿಗೆ ಇಲ್ಲ ಶಿವಮೊಗ್ಗಕ್ಕೆ, ಫಸ್ಟೆಲ್ಲ ಶಿವಮೊಗ್ಗ ಮಾಡಿದರು, ಶಿವಮೊಗ್ಗಕ್ಕೆ ಹೋದ್ರೆ ಆಯ್ತು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಸರಿ ಹೆಂಗಿದ್ರು ಹೋಗ್ಲೇಬೇಕಂತ ಪ್ಲ್ಯಾನ್ ಮಾಡೀವಲ್ಲ, ಇನ್ನೇನು ಮಾಡೋದೈತಿ ಸರಿ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡು ಸರಿ ರಿಸೈನ್ ಮಾಡೋಣ ಅಂತೇಳಿ. ಒಂದು ಹೆಚ್ಚು ಅಂದ್ರೆ ರೂಲ್ಸು ರೆಗ್ಯುಲೇಷನ್ಸ್ ಇರ್ತಾವೆ, ಅದನ್ನೆಲ್ಲ ಅದು ಏನಿರ್ತೈತೆ ಅದನ್ನೆಲ್ಲ ಸೆಟಲ್ ಮಾಡಿ ನಾವು ನಮ್ಮ ಡಾಕ್ಯುಮೆಂಟ್ನ ತೊಗೊಂಡು ಬಂದು ಏಜೆನ್ಸಿ ಕೈಗೆ ಕೊಟ್ಟು ಶಿವಮೊಗ್ಗದಲ್ಲಿ ಕ್ಲಾಸ್ ಜಾಯ್ನ್ ಆದ್ವಿ. ಕ್ಲಾಸ್ ಜಾಯ್ನ್ ಆಗಿ ಒಂದು 15 ಒಂದು ತಿಂಗಳು ಅಷ್ಟೇ ಆಯ್ತೇನೋ, ಅದು ಏಜೆನ್ಸಿ ಕ್ಲೋಸ್ ಆಯಿತು. ಏಜೆನ್ಸಿ ಕ್ಲೋಸ್ ಆಯಿತು. ಆಮೇಲೆ ಇವ್ರಿಗೆ ಕಾಲ್ ಮಾಡಿದ್ರೆ ಇವರು ಕಾಲ್ ಎತ್ತಾಕತ್ತಿಲ್ಲ, ಅವ್ರು ಕಾಲ್ ಮಾಡಿದ್ರೆ ಅವರು ಎತ್ತಾಕತ್ತಿಲ್ಲ. ಫಸ್ಟ್ ಅವ್ರು ನಮಗೆ ಹೇಳಿದ್ದು, ಇವನ್ B1 pass ಆಗಲಿಲ್ಲ ಅಂದ್ರೆ ನಾನು ನಿಮ್ಮನ್ನು ಕಳಿಸ್ತೀವಿ, ಟೆನ್ಷನ್ ಮಾಡ್ಕೊಬೇಡಿ, ರಿಸೈನ್ ಮಾಡಿರಿ ಅಂಥೇಳಿ. ಆಮೇಲೆ ನೋಡಿದ್ಮೇಲೆ ಒಬ್ಬರು ಕಾಲೇ ಪಿಕ್ ಮಾಡ್ತಿಲ್ಲ. ಸೊ ಹಿಂಗಾಗಿ ಆಮೇಲೆ ಅನ್ನಿಸ್ತು, ಏನಪ್ಪ ಇದೇನು ನಾವು ಮೋಸ ಹೋದ್ವಾ ಮೋಸ ಹೋದ್ವಾ. ಮನೆಗೆ ಬಂದ್ಮ್ಯಾಗ ಮಂಗಳಾರತಿ ಸ್ಟಾರ್ಟ್ ಆದವು ಮನೆಯವ್ರ ಕಡೆಯಿಂದ, ಏನು ಮಾಡಾಕತ್ತಿ ಏನಿಲ್ಲ ನೀನು ಹಂಗೆ ಹಿಂಗೆ ಲಾ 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 ಬ್ಲಾ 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 ಎಲ್ಲ ಚಾಲೂ ಆಯಿತು. ಅದಾದಮೇಲೆ ಆಮೇಲೆ ಸೊ ಫೈನಲಾಗಿ ಅವನು ಏಜೆನ್ಸಿಯವನು, ನೀವು ಜರ್ಮನಿಗೆ ಹೋಗ್ಬೇಕಂದ್ರೆ ಕಂಪಲ್ಸರಿ ಡೆಲ್ಲಿಗೆ ಬರಬೇಕು ಅಂತ ಹೇಳ್ದ. ನಾವು ಬೇರೆ ಆಪ್ಷನ್ನೇ ಇರಲಿಲ್ಲ, ಯಾಕಂದ್ರೆ CHO resign ಮಾಡೀವಿ, ಮನೆಗೆ ಹೋದ್ರೆ ಮಂಗಳಾರತಿ ಬರ್ತಾವೆ, ಬೇರೆ ಎಲ್ಲಿ ಹೋದರೂ ಡ್ಯೂಟಿ ಮಾಡ್ಬೋದಿಲ್ಲ ಅಂತಲ್ಲ, ಬಟ್ ಇವಾಗ ಎಷ್ಟೋ ಇನ್ವೆಸ್ಟ್ಮೆಂಟ್ ಮಾಡೀವಲ್ಲ, ಅದನ್ನು ವಾಪಸ್ ತೆಗಿಯೋದು ಹೆಂಗೆ? ಒಂದು 10-20 ಸಾವಿರ ರೂಪಾಯ್ದಾಗ ದುಡಿತೀವಿ ಅಂತಂದ್ರೆ ಆಗಂಗಿಲ್ಲ. ಸೊ ಬೇಡ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ, ಸರಿ ಹಂಗಿದ್ರೆ ಡೆಲ್ಲಿಗೆ ಹೋದ್ರೆ ಆಯ್ತು ಅಂತೇಳಿ. ಮನೆಗೆ ಬಂದ್ಮ್ಯಾಗ ಮನೆಯವರು, ಆಮೇಲೆ ನಮ್ಮ ಅಣ್ಣ ನಮ್ಮ ಅಕ್ಕಾರು ಎಲ್ಲರೂ ಸೇರಿ, ಓಕೆ ನಿನಗೆ ಈಗ ಜೂನ್ ಜುಲೈ, ನಿನಗೆ ಡಿಸೆಂಬರ್ ತನಕ ಟೈಮು, ಅಷ್ಟರೊಳಗೆ ನೀನು ಎಕ್ಸಾಮ್ ಕ್ಲಿಯರ್ ಮಾಡ್ಕೋಬೇಕು, ಏನಂಬೋದು ನಮಗೆ ಡಿಕ್ಲೇರ್ ಮಾಡಬೇಕು, ಇಲ್ಲಿಕಂದ್ರೆ ನೀವು ನಾ ಹೇಳ್ದಂಗೆ ಇಲ್ಲೇ ಇರಬೇಕು ಅಂತೇಳಿದ್ರು. ನಾನು ಅಂದ್ಕೊಂಡೆ, ಓ ದೇವ್ರೆ ನೋಡೋನು, ಸರಿ ಅಂತೇಳಿ ಒಪ್ಕೊಂಡೆ. ಯಾಕಂದ್ರೆ ಅದು ನಾನು ಮಾಡ್ತೀನಿ ಅಂತ ಇರಲಿಲ್ಲ, ಬಟ್ ಏನೋ ಒಂದು ಮಾಡಬಹುದು ಅಂತೇಳಿ ಅಂದ್ಕೊಂಡು ಸರಿ ಅಂತ ಅಂದ್ಕೊಂಡು ಬಂದೆ. ಅಲ್ಲಿಂದ ಬಂದು ಮತ್ತೆ ಡೆಲ್ಲಿಗೆ ಹೋದ್ವಿ. ಡೆಲ್ಲಿಗೆ ಹೋದಾದ್ಮ್ಯಾಗ ಇಷ್ಟು ಕಷ್ಟ, ಯಾಕಂತಂದ್ರೆ ರಾತ್ರಿ ಅಂತೂ ನಿದ್ದೆ ಬರೋಂಗಿಲ್ಲ. ಯಾಕಂದ್ರೆ ಆಲ್ರೆಡಿ ನಾವು ಇನ್ವೆಸ್ಟ್ಮೆಂಟ್ ಮಾಡೀವಿ, ಮನ್ಯಾಗ ಮಾತು ಕೊಟ್ಟೀವಿ, ಲೋನ್ ಮಾಡ್ಕೊಂಡಿವಿ, ಲೋನ್ ಕಾಲ್ ಮಾಡ್ತೀರಿ, ಎಲ್ಲಿಂದ ಕೊಡ್ತೀರಿ? ಯಾಕಂದ್ರೆ ಜಾಬ್ ಇತ್ತು ಅಂದ್ರೆ ಕೊಡ್ತೀರಿ, ಜಾಬ್ ಇರಲಿಲ್ಲ ಅಂತಂದ್ರೆ ಭಾಳ ಕಷ್ಟ ಆಯಿತು. ಯಾಕಪ್ಪ ಇದು ಏನು ಇಷ್ಟೆಲ್ಲ ಕಷ್ಟಪಟ್ಟು ಏನು ಮಾಡಿದ್ರು ಇದು ಯಾವುದೂ ದಂಡಿಗೆ ಹತ್ತಿಲ್ಲಲ್ಲ, ನಾವು ಹೋಗ್ತೀವಿ ಅನ್ನೋದನ್ನು ಮರ್ತು ಬಿಟ್ವಿ ನಾವು, ಅಂದರೆ ಇದೂ ಮೋಸ ಆಗ್ತೈತೇನೋ ಅಂಥೇಳಿ. ಫೈನಲ್ಲಾಗಿ ನವೆಂಬರಲ್ಲಿ ನನ್ನ ಎಕ್ಸಾಮ್ ಕ್ಲಿಯರ್ ಆಯಿತು. ಸೊ ಎಷ್ಟು ಖುಷಿ ಆಯ್ತಂತಂತಂದ್ರೆ, ಅಂದ್ರೆ ನಮ್ಮ ಮನೆಯವ್ರಿಗೆ ನಾನು ಟೈಮ್ ಕೊಟ್ಟಿದ್ದು ಡಿಸೆಂಬರ್ವರೆಗೂ. ಸೊ ನಂದು ನವೆಂಬರ್ 11 ಅನ್ಸುತ್ತೆ ಮೇ ಬಿ, ನವೆಂಬರ್ 11ಕ್ಕೆ ನಂದು ಅದು ದೀಪಾವಳಿ ಟೈಮಲ್ಲಿ ಎಕ್ಸಾಮ್ ಕ್ಲಿಯರ್ ಆಯಿತು. ಆ ಒಂದು ಖುಷಿಗೆ ಮಿತಿನೇ ಇರಲಿಲ್ಲ ನನಗೆ, ಅಷ್ಟು ಖುಷಿ ಆಯಿತು. ಖುಷಿ ಆದ ಟೈಮ್ದಾಗ ಸರಿಯಪ್ಪ ಹಂಗೆ ಅಂದ್ರೆ ಅವಾಗ ಒಂದು ಕಾನ್ಫಿಡೆಂಟ್ ಬಂತು. ಇವ್ರು ನಮ್ಗೆ ಹೇಳಿದ್ದು B1 pass ಆಗಲೇಬೇಕಂತೇಳಿ, B2 ಬೇಕಿತ್ತು ಬಟ್ B1. So ಹಿಂಗಾಗಿ ನಾ ಏನು ಅಂದ್ಕೊಂಡೆ, ಸರಿ B1 pass ಆಯ್ತು ಅಂತಲ್ಲ ಫುಲ್ಲು ಖುಷಿ, ಫುಲ್ಲು ಖುಷಿ. ಸೊ ಫೈನಲ್ ಆದೆ ನಾನು, ಆಯಿತು ಇನ್ನು ನಾನು ಜರ್ಮನಿಗೆ ಹೋಗ್ತೀನಿ ಅಂತೇಳಿ. ನಂದು ನವೆಂಬರಲ್ಲಿ ಎಕ್ಸಾಮ್ ಪಾಸ್ ಆಗಿದ್ದು, ಬಟ್ ನಂದು 2-3 ತಿಂಗಳಾದರೂ ಯಾವ ಪ್ರೊಸೆಸ್ಸು ಇಲ್ಲ, ಯಾವ ಹೋಗ್ತೀನಂತನೂ ಇಲ್ಲ, ಯಾವ ಬರ್ತೀನಂತನೂ ಇಲ್ಲ, ವೀಸಾ ಅಪ್ಲಿಕೇಶನ್ ಇಲ್ಲ, ವೀಸಾ ಅಪ್ಲೈ ಮಾಡಿಲ್ಲ. ಆಮೇಲೆ ಮನ್ಯಾಗೆಲ್ಲ ಮತ್ತೆ ಡೌಟ್ ಸ್ಟಾರ್ಟ್ ಆಯಿತು, ನಿನಗೆ ಡಿಸೆಂಬರ್ ಅನ್ನೋಕೆ ಬಿಡಿಸ್ತೀನಿ ಅಂದಿದ್ದೀವಿ, ಅದ್ರ ಸಲುವಾಗಿ ನೀನು ನಮ್ಗೆ ಸುಳ್ಳು ಹೇಳಿ ನಿಂದು ಇನ್ನೂ ಹೋಗಾಕತ್ತೇ ಇಲ್ಲ, ನೀನು ಇನ್ನೂ ಯಾವಾಗ ಹೋಗ್ತೀನಿ ನೀನು ಅಂಥೇಳಿ. ಆಮೇಲೆ ಸರಿ ಬಿಡಪ್ಪ ಏನಿದು ಕರ್ಮ ಅಂತ ಅಂದ್ಕೊಂಡು ಹಂಗೆ ಹಿಂಗೆ ಸೇರಿ ಜನವರಿಯಲ್ಲಿ ನಾನು ಅಪ್ಲೈ ಮಾಡಿದೆ. 10 ಡೇಸಲ್ಲಿ ನನಗೆ ವೀಸಾ ಅಪ್ರೂವಲ್ ಆಯಿತು. So thank God, finally I am in Germany. ಇದು ನನ್ನ ಲೈಫು. ಎಲ್ಲರಿಗೂ ಒಂದು ಆಸೆ ಅಂತಿರುತ್ತೆ ಈ ಒಂದು ವಿಡಿಯೋ ಅವ್ರ ಮೋಟಿವೇಶನ್, ಯಾಕಂದ್ರೆ ನಾನು ಎಷ್ಟು ಪೇಷನ್ಸಿಂದ ಇದ್ದೆ ಅಂಥೇಳಿ. ಸೊ ಟೋಟಲಿ ಈ ಒಂದು ಲೈಫ್ ನನಗೆ ಎಲ್ಲಿಂದ ಎಲ್ಲಿವರೆಗೂ ಅಂತಂದ್ರೆ 2015ರಿಂದ 18ರವರೆಗೂ JNM ಮುಗಿಸ್ಕೊಂಡೆ. 18ರಿಂದ ಮಿಡಲಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು 19ರಿಂದ 21ರವರೆಗೂ BSc ಮುಗಿಸ್ಕೊಂಡೆ. BSc with duty ಮಾಡ್ಕೊಂಡು ಕುಮಾರೇಶ್ವರ ಹಾಸ್ಪಿಟ್ಲ್ ಒಳಗೆ. 21ಕ್ಕೆ ನಾನು ತಾಲೂಕಾ ಹಾಸ್ಪಿಟ್ಲ್ ಬೀಳಗಿ ಜಾಯ್ನ್ ಆದೆ. 2022 ನಾನು CHO join ಆದೆ 2023. ಸೊ ನಾನು CHO resign ಮಾಡಿದೆ 2024 ಮಾರ್ಚ್ ನಾ ಜರ್ಮನಿಗೆ ಬಂದೆ. ಸೊ ಇದು ನನ್ನ ಲೈಫ್ ಜರ್ನಿ. ಯಾವುದೋ ಸಿಗಬೇಕು, ಏನೋ ಮಾಡಬೇಕು ಅಂತಂದ್ರೆ ಅಷ್ಟು ಈಸಿಯಾಗಿ ಆಗಂಗಿಲ್ಲ, ಪೇಷನ್ಸ್ ಬೇಕು. ಎಲ್ಲರೂ ಅಂದ್ಕೊಂಡಾರ, ನನಗೆ ಭಾಳ ಕಮೆಂಟ್ ಬಂದಿದ್ದು ಏನಂತಂದ್ರೆ ಫ್ರೀಯಾಗಿ ಕಳಿಸ್ತಾರೆ, ಆಮೇಲೆ ಫ್ರೀಯಾಗಿ ಕಲಿಸ್ತಾರೆ, ದುಡ್ಡು ತೊಗೊಳಂಗಿಲ್ಲ. ಅದನ್ನು ಯಾರೂ ಕಾನ್ಸೆಪ್ಟ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಯಾರೂ ನಿಮಗೆ ದುಡ್ಡು ಕೊಡ್ಲಾರ್ದ, ಯಾರಿಗೂ ನೀವು ದುಡ್ಡು ಕೊಡ್ಲಾರ್ದ ಯಾವ ಕೆಲಸನೂ ಆಗಂಗಿಲ್ಲ. ಇದನ್ನು ಮಾತ್ರ ಮೈಂಡ್ ಸೆಟ್ ಒಳಗೆ ಇಟ್ಕೋರಿ. ಎಲ್ರಿಗೂ all the best. Thank you.